ಬನ್ನಿ, ತುಂಬ ನಮ್ಮ ಮನೆಗೆ ಬನ್ನಿ, ಅಲ್ಲಿ ಕೂತ್ಕೊಂಡು ಮಾತಾಡೋಣ.
ಹಾ,
ಸುಮ್ಮನೆ ಏನಕ್ಕೆ ಫೋನಲ್ಲಿ? ನೀವು ಬರ್ತೀರಾ ಇವತ್ತು?
ಇಲ್ಲ, ನಾವು ಬರೋದಿಲ್ಲ, ನಮಗೆ ಫೋನ್ ಮಾಡಬೇಡಿ.
ಇಲ್ಲ, ಆ ಥರ ಆಗೋದಿಲ್ಲ. ನಾನು ಫೋನ್ ಮಾಡಲೇಬೇಕು. ಯಾಕೆ ಗೊತ್ತಾ? ನಾನು ನಿಮ್ಮನ್ನು ನೋಡಲೇಬೇಕು, ನಿಮ್ಮನ್ನು ಮೀಟ್ ಮಾಡಲೇಬೇಕು.
ಹಾ ಹಾ
ಆ ಥರ ಆಗಲ್ಲ, ನಾನು ನಿಮ್ಮನ್ನು ನೋಡಲೇಬೇಕು. ಆ ಥರ ಬಿಡಿ ಅದೆಲ್ಲ.
ಹಾ
ನಾನು ನಿಮ್ಮನ್ನು ಮಾತಾಡಿಸ್ಲೇಬೇಕು. ಇಲ್ಲ ನೀವಾಗ ನೀವು ಬರ್ತೀರಾ, ಇಲ್ಲ ನಾನಾಗಿ ನಿಮ್ಮ ಮನೆ ಹತ್ರ ಬಂದರೆ ಬಂದರೆ ಅದೇ ನಾವು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ.
ಹಾ
ಬೇಕಾದ್ರೆ ನಿಮ್ಮ ಮನೇಲಿ ಇದ್ದು ಬೇಕಾದ್ರೆ ಮಾರ್ನಿಂಗ್ ಬೇಕಾದ್ರೆ ಇದು ಬರ್ತೀನಿ.
ಮಾರ್ನಿಂಗ್ ಡ್ಯೂಟಿಗಳ ಮುಗಿಸ್ಕೊಂಡು ಬಂದ್ರೆ ಇಲ್ಲಿ ನೀವು ಅಡಿಯಲ್ಲಿ ಮನಿಕಬೇಕಾಗುತ್ತೆ, ಮಂಚದ ಅಡಿಯಲ್ಲಿ.
ಯಾಕೆ?
ಜಾಗಗಳು ನಮ್ಮ ಹತ್ರಗಳು ನಮ್ಮ ಹತ್ರಗಳು ಕಮ್ಮಿಗಳಿದೆ, ಹಾಗಾಗಿ ನಮ್ಮ ಹತ್ರ ಮಂಚಗಳು ಇದೆ, ಆಮೇಲೆ ಅಡಿಯಲ್ಲಿ ಮನಕಬೇಕಾಗುತ್ತೆ. ನಮ್ದು ಮಳೆ ಬಂದ್ರೆ ತೊಟ್ಟುತ್ತೆ ಇದು ನೀರು ಸೀಟ್ನಡಲ್ಲಿ.
ಹಾಂ
ಹಾಗಾಗಿ ನೀವು ಎಲ್ಲ ಯಾರೋ ಬೇರೆ ನಿಮ್ಮ ಬರೇ ಗಂಡ್ಕತ್ತೋದರೆ ಮಾಡ್ತಿರಲ್ಲ ನೀವು ತಾಯಿನ. ನಿಮ್ಮ.
ಸರ್, ನಾನು ಅಶ್ವಿನಿ ಅಂತ ಇಂಜಿನಿಯರ್.
ಹಾ
ನಿಮ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಆಲ್ಮೋಸ್ಟ್ ಎಲ್ಲ ಕೇಳಿದೀನಿ ಸರ್.
ಹಾ
ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್ ನೀವು.
ಯಾವ ನಾಲ್ಗೆ ಕೊಟ್ರೆ ದೇವ್ರು ಮಾತಾಡೋದಕ್ಕೆ ಅಲ್ವರ ಅಕ್ಕಾರೆ.
ತಮ್ಮ ಧರ್ಮಪತ್ನಿ ಎಲ್ಲ ಚೆನ್ನಾಗಿದ್ದಾರಾ ಸರ್?
ಎಲ್ಲ ಚೆನ್ನಾಗಿದ್ದಾರೆ ಸ್ವಾಮಿ. ಅದೇ ಬಿಸಿಲು ಎತ್ಲು ಬದುಕು ಬದುಕು ಇಲ್ಲ.
ಆ, ಈ ಬೇಸಿಗೆ ಅಲ್ವಾ? ನಿಮ್ದು ಹಳ್ಳಿನಾ ಸರ್?
ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ.
ಓ ಹಳ್ಳಿ ಹಳ್ಳಿಲೇ ಸ್ವಾಮಿ ಇರೋದು, ಹಳ್ಳಿ ಬಳ್ಳಾಪುರ ಅಂತ.
ಸ್ವಾಮಿ ಅಲ್ಲ, ನಾನು ಮೇಡಮ್ ಅಶ್ವಿನಿ. ಅಶ್ವಿನಿ.
ಅಶ್ವಿನಿ ಮೇಡಮ್.
ನಾವು ಕಷ್ಟ ಸುಖ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ನಮ್ಮ ನಮ್ಮ ಯಜಮಾನ್ರು ಬೇರೆ ತೀರೋಗಿದ್ದೀರ ಸರ್.
ಅಯ್ಯೋ ಅಂತ ನಮ್ಮನ್ನ ಅಯ್ಯೋ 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 ನಮ್ಮ ಕರ್ಮ ಇದು ಏನ್ ಮಾಡೋದು ಅಂತ. ಯಜಮಾನ್ರು ತೀರೋಗಿರೋದಕ್ಕೆ ಬಿಟ್ರಿ ಯಾರನ ಒಬ್ರನ ನಮ್ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ. ಏನ್ ನರಸಿಂಹರಾಜು ಚೆನ್ನಾಗಿದ್ದೀಯಾ, ನಾನ್ ನಿಮ್ಮ ಅಕ್ಕ ನಿನ್ ತಂಗಿ, ಯಜಮಾನ್ರು ಇಲ್ದಾರೆ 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 ಅಂತ ಅಂತ ಅಂದ್ಬಿಟ್ಟು ಸತ್ಯವಾಗ್ಲು ನಮ್ ಮನೆಗೆ ಹೆಂಗಸ್ರು ದಿಕ್ಕಾಪಾಲ ಗುಡಗಂಗ ಆಗೋಯ್ತಿ. ಇನ್ನೆಷ್ಟು ಏನ್ ಮಾಡೋಣ ಅಕ್ಕ, ನಾನು ಯಜಮಾನ್ರಿಲ್ಲ ನನಗೂ ಅಲ್ಲ. ಸೊ ಇದೇನು ಬರೇ ಇವ್ರು ಯಜಮಾನ್ರು ಇಲ್ದಾರೆ ಮಾಡ್ತಾರಕ್ಕ ನನ್ಗೆ.
ಆ ನಮ್ಮ ಯಜಮಾನ್ರು ಸತ್ತಾಗ ಎರಡು ವರ್ಷ ಆಯ್ತು
ನನ್ನ ಅಲ್ಲಿಗೆ ಬಿಟ್ಬಿಡ್ರಿ, ಅದ ಅಲ್ಲಿಗೆ ಪೂರ್ತಿ ಬಿಟ್ಬಿಡಿ. ನಾನು ಯಾವ ನಂಬರಿಗೆ ಮಾಡಿದ್ರ ನೋಡ್ಬಿಟ್ಟು ಮಾಡಿ ಆಮೇಲೆ.
ಸರ್. ನಾನೇನ್ ರಾಂಗ್ ನಂಬರ್ ಏನ್ ಮಾಡಿಲ್ಲ
ಸೊ ಯಜಮಾನ್ರುಗಳು ಬೇಡ ನಮ್ಗೆ ಎಲ್ಲ. ಇದೆಂತದು ಈ ಮದ್ವೆ ಆಗಿರೋರ್ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಂಗೆ. ಹ್ಮ್ ಮದ್ವೆ ಆಗಿರೋದು ಬಿಟ್ಟು ಇದು ಇದ್ರ ಅದನ್ನ ಹೇಳಲೇಬೇಡ್ರಿ ನನ್ಗೇನ್.
ಸರ್. ನಮ್ಮ ಯಜಮಾನ್ರು ಸತ್ತೋದ್ರು
ಏನು ಕಷ್ಟ ಸುಖ ಮಾಡಕ್ಕೆ ನಾವ್ ಇವ್ರ ಇದು ಅಂತದು ಏನ ಮನೆ ಹಾಕ್ಸ್ಕೊಡ್ಬೇಕ, ನಾವು ಎಮ್ ಎಲ್ ಎ ಕೆಲಸದಾಗಿದ್ದೀವ ಅಥವಾ ಅಲ್ಲ ಏನೇನೋ ಇದು ಜಿಲ್ಲಾ ಕೆಲಸದಾಗಿದ್ದೀವಿ.
ಸರ್. ನನ್ಗೆ ಯಾವ ನೀವು loan pan M L A loan ಮನೆ ಗ್ರಾಂಟು ಅವೇನ್ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ
ಆಮೇಲೆ ಅದೇನೋ ಇದು ತಿಂಗಳಿಗೆ ಇದು ಎಂತದ ದುಡ್ಡು ಬಂದಿತ್ತಲ್ಲ ಗಂಡಂತಾರೆ, ಅದನ್ನ ಮಾಡಿಸ್ಕೊಡಾರ ನಾವು. ನಾವೇನ್ ಬರೇ ಅವರೇ ಮಾಡ್ತಿರಲ್ಲ ಅಂತ ಕೇಳಮ್ಮ, ನೀವು ಬರೇ ಅವರೇ ಮಾಡ್ತಿರಲ್ಲ ನೀ.
ಸರ್. ಸರ್. ನನಗೆ ತಿಂಗಳಿಗೆ ಎರಡು ಲಕ್ಷ ತನಕ ವರಮಾನ ಐತೆ, ನನಗೆ ಸಂಬಳ ಬರುತ್ತೆ
ಮತ್ ಚೆನ್ನಾಗಿರುವಾಗ ಅದ್ರಾಗ ಏನೈತೆ? ಅಯ್ಯೋ ನೀನು ಗಂಡ ಏನೋ ಅವ್ರ ಹಣೆ ಬರ, ಅವ್ ಅಣ್ಣರ್ ಅವ್ ಅಣ್ಣರ ಹಣೆ ಬರ ಹಂಗಿತ್ತೇನೋ.
ಸರ್. ನಾನ್ ಮಾಡಿದ್ದು ನಿಮ್ಮ ಹತ್ರ ದುಡ್ಡು
ನನಗೆ ಮುಂದಕ್ಕೆ ನನಗೆ ಬರೀ ಅದೇ ಇಪ್ಪತ್ತೈದನೇ ಗಂಡಿಲ್ದಾರ ಮಾಡ್ಯವ್ರೆ ಬೆಳಿಗ್ಗೆಯಿಂದ ಇಷ್ಟೈತಿ.
ಅಲ್ಲಲ್ಲ, ನಾವೇನ್ ನಿಮ್ಮ ಹತ್ರ ದುಡ್ಡು ಕೇಳ್ಬೇಕು ಕಾಸು ಕೇಳ್ಬೇಕು ಅಂತ ಏನ್ ಮಾಡ್ಲಿಲ್ಲ ಸರ್.
ಅದೇ ಜಾಗ ಹೋಗ್ತಿದೆ ಅಂತ ನಾವು ಹೇಳೋದು. ಬೆಳಿಗ್ಗೆ ಬೇರೆ ಇದೇ ಜಾಗದಾರೆ ಮಾಡಿದ್ರು, ಇದೇ ಜಾಗ ಹೋಗ್ತಿದೆ ಅಂತ ನನಗೆ ಮುಂಗನ್ಸ್ ಅಷ್ಟೇ.
ಸರ್ ನೀವ್ ಏನ್ ಈ ತರ ಮಾತಾಡ್ತೀರಾ? ನಾವು ಗಂಡ ಸತ್ತೋದವ್ರು ಗಂಡ ಸತ್ತೋದವ್ರು ಅಂತ ಅವಮಾನಿಸ್ತಿದ್ದೀರಾ ನೀವು.
ಅಲ್ಲಕ್ಕ ನಾನು ಅದಲ್ಲ ಇದು
ಇಲ್ಲ, ಈಗ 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 ತಡೀರಿ, ಈಗ ಈಗ ನಿಮ್ ಹೆಂಡತಿ ಸತ್ತೋದ್ರ ಅಂತ ನಾವು ನಮ್ ನೀವು ದೇವ್ರ ಹತ್ರ ಕೇಳ್ಕೊಂಡ್ ಬಂದಿರ್ತೀರ, ನಮ್ಮ ಹೆಂಡತಿ ಸತ್ತೋಗ್ಲಿ ನನ್ ಗಂಡ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀರಾ ನೀವು?
ಮಾತ್ರೆ ಬೇರೆ ಮುಗ್ದು
ಹಾ,
ಯಾಕೆ
ಹಲೋ
ಯಾ ಕರ್ಮ ಅಂತ ನೋಡೋಣ ನಾವು.
ಹಲೋ ಸರ್,
ನೀರ್ ಮುಟ್ಟಿನೇನೋ ಹೊರಗಡೆಗೆ ಹೋಗಿದ್ದೆ ಮತ್ತೆ. ಹಲೋ
ಹಲೋ
ಹೇಳ್ರಿ ಇವ್ರೆ ಅಕ್ಕ.
ಅಲ್ಲ, ನೀವು ನಾವು ದೇವ್ರ ಹತ್ರ ಕೇಳ ನಮ್ ಗಂಡ ನಮ್ಮ ಯಜಮಾನ ಸತ್ತೋಗ್ಲಿ ಜಲ್ದಿ, ನಮ್ಮ ಅಮ್ಮ ಸತ್ತೋಗ್ಲಿ, ನಮ್ಮ ಅಪ್ಪ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀವ ನಾವು.
ಹ್ಮ್ ನನಗೆ ಹೊರಗಡೆಗೆ ಹೋಗಿದ್ದು ತಿಕ್ಕ ತೊಳ್ಕೊಂಡ ಹೆಂಗಪ್ಪ ನಾನು ಹೇಳ್ರಿ.
ಅಲ್ಲ ಸರ್, ದೇವ್ರ ಹತ್ರ ನಾವು ಕೇಳ್ಕೊಂಡ್ ಬಂದಿರ್ತೀವ ನಾವು.
ಹೆಂಗ ಅವ್ರ ಹಣೆ ಬಾರದು, ನಮ್ಮ ಹಣೆ ಬಾರ ಹಿಂಗೆ, ನಿಮ್ಮ ಹಣೆ ಬಾರ ಹಂಗೆ.
ಮತ್ತೀಗ ಈಗ ಏಕ್ದಮ್ ಎಲ್ಲ ಸರ್, ಏಕ್ದಮ್ ನೀವು ಸತ್ತೋಗ್ಬಿಟ್ರೆ ಏನ್ ಮಾಡ್ತೀರಾ ಸರ್?
ಅದೇ ನಿಮ್ ಇವ್ರೆ ಅಕ್ಕ, ನಾವು ಅದನ್ನೆಲ್ಲ ನಾವ್ಯಾಕೆ ಸತ್ತು ಹೋಗ್ತೀವೋ ಯಾರಿಗ್ ಗೊತ್ತು, ನೀವ್ ಯಾಕೆ ಸತ್ತು ಹೋಗ್ತೀರೋ ನಿಮ್ಗೆ ಹೆಂಗ್ ಗೊತ್ತು?
ಹಾ, ಅಲ್ಲ ಸರ್, ಈಗ ಈಗ ಮನ್ಗಿರೋರು ಬೆಳಗ್ಗೆ ಎದೊಳ್ತಾರ ಇಲ್ಲ ಗೊತ್ತಿಲ್ಲ, ಇನ್ನು ಅರ್ಧ ಗಂಟೆ ಎದೊಳ್ತಾರ. ಈಗ ನೀವು ಓಡಾಡ್ತಾ ಇರ್ತೀರಾ, ಅಲ್ಲಿ ನಿಂತಿರ್ತೀರಾ, ಬಸ್ ಬಂದ್ ಗುದ್ಬಿಡ್ತಪ್ಪ, ನಿಮ್ಗೆ ಸತ್ತೋಗ್ಬಿಡ್ತೀರಾ, ಏನ್ ಮಾಡ್ತೀರಾ ಸರ್ ಅವಾಗ?
ಓಯ್ ಹೆಂಗನಾಗ ಗುದ್ಲಿ ಏನಾಗ್ಲಿ ಅದು ನೀನ್ ಯಾಕೆ ಹೇಳ್ತೀಯ? ನಿನ್ ನೋಡ್ಕ ನಿಂದು ಗಂಡ್ ಸತ್ತೋದ್ರ ಮತ್ತೆ
ಅಲ್ಲ ಅಲ್ಲ ಸರ್, ದಯವಿಟ್ಟು ನೀವು ತಪ್ಪು ತಿಳ್ಕೊಂಬೇಡಿ, ನಮ್ಮ ಯಜಮಾನು ಸತ್ತೋಗ್ಬಿಟ್ರಲ್ಲ ಸರ್, ಈಗ ಏನ್ ಮಾಡ್ಬೇಕು ನಾವು?
ಸೊಳ್ಳೆ ಗುಡ್ ನೈಟ್ ಸೊಳ್ಳೆ ಬತ್ತಿನ ಹಚ್ಕೊಂಡು ಮನೆ ಕಳ್ರಿ ರಗ್ ಓದ್ಕೊಂಡು ಯಾವ್ದನ ದೇವ್ರ ಕತೆ ಹಾಕೊಂಡು ಟಿವಿಯಾಗ ನೋಡ್ರಿ, ಮಕ್ಕಳನ್ನೇ ಗಂಡ ಅಂತ ತಿಳ್ಕೊಂಡು ಮಕ್ಳು ಮರಿನೇ ಗಂಡ ಅಂತ ತಿಳ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ರಿ.
ನೀವು ಹೊಚ್ಕೊಂತೀರಲ್ವಾ ಸರ್ ಮನೆಯಲ್ಲಿ?
ನಾವೇನು ಓದ್ಕೊಂಡ್ ರಗ್ಗು ಮಕ್ಳು
ಅಲ್ಲಲ್ಲ, ಒಂದ್ ನಿಮಿಷ ಹೇಳೋದಿಲ್ಲ, ಸೊಳ್ಳೆ ಬತ್ತಿನ ಗುಡ್ ನೈಟ್ ಏನ್ ಹಾಕೊಂಡ್ ಗೊಬ್ಬರ ಹಾಕೊಂಡ್ ಮನೆ ಕಂತೀರಲ್ವ ನೀವುನು?
ಅಯ್ಯೋ ಅವೋ ಸೆಕೆಗೆ
ಅವೆಲ್ಲ ಈಗ ಅವೆಲ್ಲ ಮಡಿಕೊಂಡು ನೀವು ಆ ಗೊಲ್ರಟ್ಟಿ ಗೊಲ್ರ ಮುಂತಕ್ ಹೋಗಿದ್ರಿಲ್ವ ಸರ್ ಮೊನ್ನೆ ನೀವು?
ಓ ಓ ಏನ್ ಮಾಡ ಆ
ಗೊಲ್ರಟ್ಟಿ ಗೊಲ್ರ ಮುಂತಕ್ ಹೋಗಿರ್ಲಿಲ್ವ ಸರ್ ನೀವು?
ಅಯ್ ಇವ್ರು ಯಾರು ಇವಳು?
ಬರ್ತಾನೆ.
ಎಲ್ಲ ನಾವು ಹೇಳಂಗಿಲ್ಲ, ನಾನು ದೇವಿನ ಆರಾಧನೆ ಮಾಡ್ಕೊಂಡಿದ್ದೀವಿ.
ಹಾಸನ ಹಾಸನ ಹತ್ರ ಅಂತಣ್ಣ.
ಹೌದಾ?
ಮಾತಾಡ್ಬೇಕು ಅಂದ್ ಯಾರು ಅಂದ್ರು ನಮ್ಮ ಸ್ವಾಮಿಗಳು ಅಂದೆ.
ಹಾಂ, ಕೊಡು ಮಾತಾಡೋಣ, ಅದಕ್ಕೇನಂತೆ.
ಮಾತಾಡ್ ಹ್ಞೂ ಆಯಿತು ಸ್ವಾಮಿ, ಆಯಿತು. ಇದು ಕೊಡ್ತೀನಿ ನೋಡಿ, ತಗೊಳ್ಳಿ ಸ್ವಾಮಿ, ಮಾತಾಡಿ.
ಹಾಂ.
ಹಲೋ
ಹಲೋ, ಹೇಳಿ.
ನಮಸ್ತೆ, ಗುರುಭ್ಯೋ ನಮಃ.
ನಮಸ್ತೆ. ಹಾಂ, ಹೇಳಿ.
ಸರ್ವಮಂಗಳ ಮಾಂಗಲ್ಯೆ
ಹಾಂ
ಶಿವೇ ಸರ್ವಾರ್ಥ ಸಾಧಿಕೆ. ಆ
ಹಾಂ ಆಯಿತು ಆಯಿತು ಸ್ವಾಮಿ.
ಶರಣ್ಯೇ ತ್ರಯಂಬಕೆ ಗೌರಿ
ನಾರಾಯಣ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ ಅಲ್ವಾ?
ಹೌದು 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 ಹೌದು.
ಈಗ ನಾವು ಒಂದು ಚಂಡಿಕಾ ಯಾಗವನ್ನು ಮಾಡ್ತಿದ್ದೇವೆ ಸ್ವಾಮಿಗಳೇ.
ಹಾಂ
ನಿಮ್ಮ ಹೆಸರು ನಮ್ಮದೇ ಗೊತ್ತಾಗ್ಲಿಲ್ಲ.
ಹಾಂ ರಂಗಸ್ವಾಮಿ ಅಂತ.
ರಂಗಸ್ವಾಮಿ, ನಿಮ್ಮ ರಾಶಿ ನಕ್ಷತ್ರ ಏನಾದ್ರು ತಿಳಿದಿದೆಯಾ ನಿಮ್ಗೆ?
ಹಾಂ, ತುಲಾರಾಶಿ.
ತುಲಾ ರಾಶಿ.
ಹಾಂ,
ಯಾವ ನಕ್ಷತ್ರ?
ನಕ್ಷತ್ರ ಮರ್ತ್ಬಿಟ್ಟಿದ್ದೀನಿ.
ಅಲ್ಲ ಸ್ವಾಮಿ, ನೀವೇ ಒಬ್ಬ ದೇವಿ ಆರಾಧಕರಾಗಿ, ಅಲ್ಲ ಅಲ್ಲ, ನೀವು ಇದನ್ನ ತಿಳ್ಕೊಳ್ಳಿ, ನೀವೇ ದೇವಿ ಆರಾಧಕರಾಗಿ ಈಗ ನಿಮ್ಮ ನಕ್ಷತ್ರ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಜನ ನಿಮ್ ನಂಬಿ ಹೇಗ್ ಬರ್ತಾರೆ ದೇವಸ್ಥಾನದ ಹತ್ರ
ಹೌದು ಹೌದು ಹೌದು. ಹಾಂ ಹಾಂ ಹೇಳಿ. ಹೌದು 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 ಹಾಂ
ಅಲ್ವಾ? ಅಲ್ಲ, ನೀವೇ ಒಂದ್ ಸ್ವಲ್ಪ ಇದನ್ನ ಯೋಚನೆ ಮಾಡಿ. ನೀವು ಒಬ್ಬ ದೇವಿ ಪೂಜಿಸ್ತಾ ಇದ್ದೀರಲ್ವಾ?
ಹೌದೌದು
ಯಾವ್ ನಾನು ಹೇಳ್ತೀನಿ ಕೇಳಿ, ನೀವು ಪೂಜಿಸತಕ್ಕಂಥ ದೇವರು ದೊಡ್ಡಮ್ಮ,
ಹೌದು, ದೊಡ್ಡಮ್ಮ ಚಿಕ್ಕಮ್ಮ.
ದೊಡ್ಡಮ್ಮ ಚಿಕ್ಕಮ್ಮ ಅಲ್ವಾ?
ಹಾಂ ಹೌದು ಹೌದು ಹೌದು
ಹಾ, ನೀವು ದೊಡ್ಡಮ್ಮ ಚಿಕ್ಕಮ್ಮ ಅಂತ ತಾಯಿ ಅಂತ ಪೂಜಿಸ್ಕೊಂತ ನೀವು ಪೂ ಆರಾಧಕರು, ಆ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರು ಬೇರೆ ಆಗಿದ್ದೀರಿ ನೀವು.
ಹೌದು ಹೌದು.
ನಿಮ್ಮ ನಾಕ್ಷಿ ರಾಶಿ ನಕ್ಷತ್ರ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಇನ್ನು ಬಂದಿರೋ ಜನಕ್ಕೆ ನೀವೇನ್ ಮಾಡ್ತೀರಾ? ಏನ್ ಒಳ್ಳೇದ್ ಮಾಡ್ತೀರಾ? ಆನ್ಸರ್ ಮೀ ಆನ್ಸರ್ ಮಾಡಿ.
ಅಲ್ಲ, ನಾವು ಅದು
ಏನಕ್ಕೆ ನೀವು ಆನ್ಸರ್ ಮಾಡ್ತಾ ಇಲ್ಲ?
ಓ ಅದು ಗೊತ್ತು.
ಗೊತ್ ಗೊತ್ತು ಅಲ್ಲ, ನೀವು ಮಾತಾಡ್ಬೇಕು ನಿಮ್ಗೆ.
ಹಾಂ ಹೌದು, ಹೇಳಿ.
ಹಾ, ನಿಮ್ಮ ರಾಶಿ ನಕ್ಷತ್ರನೇ ಗೊತ್ತಿಲ್ಲ ಅಂದ್ರೆ ಬಂದಿರೋ ಜನಕ್ಕೆ ನೀವೇನು ನೀವು ಒಳ್ಳೇದ್ ಮಾಡ್ತೀರಾ? ಏನು ನೀವು ಅರ್ಚನೆ ಮಾಡ್ತೀರಾ? ಅರ್ಚನೆ ಮಾಡ್ತೀರಾ ದೇವ್ರಿಗೆಲ್ಲ?
ಹ್ಞೂ, ಮಾಡ್ತೀವಿ. ಅದು ಅವ್ರ ಆಸೆ ಮುಖಾಂತರ ಇದು ಮಾಡಿ ನಾವು ಮಾಡ್ತೀವಿ.
ಹೇಳಿ ಒಂದು ಮಂತ್ರ ಹೇಳಿ ಸ್ವಾಮಿ. ಅಲ್ಲ ಸ್ವಾಮಿ, ಒಂದು ಮಂತ್ರ ಹೇಳಿ.
ಹಾಂ, ಅವ್ರ ಆಸೆ ಮುಖಾಂತರ ನಾವು ಇದು ಮಾಡ್ತೀವಿ ಅವ್ರಿಗೆ.
ಅಲ್ಲ, ಈಗ ನಾವು ಒಂದು ಪೂಜೆ ಮಾಡಿಸ್ಬೇಕಾಗುತ್ತೆ.
ಹಾಂ
ಈಗ ಅವ್ರು ಯಾರು ಶ್ರೀನಿವಾಸ್ ವಾಸು ಅವ್ರ ಮಗನ್ಗೆ ಅವತ್ತು ಅರ್ಚನೆ ಮಾಡಿದ್ರಲ್ವಾ?
ಹಾಂ ಹೌದು.
ಆ ಅರ್ಚನೆ ಮಾಡಿರ್ತಕ್ಕಂಥ ಅವ್ರಿಗೆ ಈಗ ನಾವು ಒಂದು ಚಂಡಿಕಾ ಯಾಗವನ್ನು ದೇವ್ರಿಗೋಸ್ಕರ ಕೈ ಹಿಡಿದಿದ್ದಾರೆ.
ಹೌದಾ?
ಹಾಂ, ಹಿಡಿದಿದ್ದಾರೆ. ನೀವು ಅದ್ರ ಬಂದು ನೀವು ಅಥವಾ ಇದರಲ್ಲಿ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೇಕು.
ಹಾಂ, ಯಾವಾಗ?
ನೀವು ಒಂದು ಅರ್ಚನೆ ಮಾಡಬೇಕು. ನೀವು ದೇವ್ರಿಗೆ ನೀವು ಎಲ್ಲ ಪೂಜೆ ಎಲ್ಲ ಮಾಡಬೇಕಾಗುತ್ತೆ.
ಹೌದು ಹೌದು ಹೌದು, ಮಾಡೋಣ.
ನಾವು ನಿಮ್ಮ ನಂಬಿ ಹೆಂಗ್ ಕರ್ಕೊಂಡು ಹೋಗೋದು ನೀವೇ ಹೇಳಿ. ನೀವು ಈಗ ಎಲ್ಲ ನಿಮ್ಗೆ ಮಂತ್ರ ಬರುತ್ತೆ ತಾನೇ?
ಹ್ಞೂ, ಸ್ವಲ್ಪ ಸ್ವಲ್ಪ ಬರುತ್ತೆ, ಮಾಡ್ತೀವಿ, ಅದೇನಿಲ್ಲ.
ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
<laughs>
ನಗ್ತೀರಾ ಏನು ಹೇಳಿದ್ರು ನೀವು?
ಹೇಳಿ ಹೇಳಿ ಅಣ್ಣ, ಹೇಳಿ.
ಹಲೋ, ಸಂಸ್ಕೃತದಲ್ಲಿ ಒಂದು ಯಾವ್ದನ ಒಂದು ಎರಡು ಮಂತ್ರಗಳು ಹೇಳಿ.
ಅಲ್ಲಿ ಬಂದಾಗ ಹೇಳ್ತೀವಿ ಬಿಡಿ, ಈಗ ಹೇಳಿ ಏನು.
ಎಲ್ಲಿಗೆ ಬಂದಾಗ ಸ್ವಾಮಿ? ಏನು ವಾಸುವರೇ ಇಂಥ ಪು ನೀವು ಇದು ಮಾಡ್ಕೊಂಡಿದ್ದೀರಾ?
ಹಾಂ
ಅಲ್ಲ, ಸಂಸ್ಕೃತದಲ್ಲಿ ಪ್ರಧಾನ ಅರ್ಚಕರಾಗಿದ್ದಾರೆ ದೇವ್ರಿಗೆ.
ಹಾಂ ಹೇಳಿ.
ಹಳ್ಳಿ ಕಡೆ, ಹಳ್ಳಿ ಕಡೆನಾ?
ಹೌದು ಹೌದು. ಇಲ್ಲ ಇಲ್ಲ, ಇಲ್ಲಿ ಹೆಬ್ಬೂರು.
Hebbur city, smart city.
ಹಾಂ ಹಾಂ ಹೆಬ್ಬೂರಲ್ಲಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಏನೋ ಬರಲ್ವಾ ಮಂತ್ರಗಳು?
ಮ ಇದು ಮಾಡ್ತೀವಿ, ಪೂಜೆ ಮಾಡುವಾಗ ಸ್ವಲ್ಪ ಇದು ಮಾಡಿ ಗೊತ್ತಿರೋ ಹೇಳ್ತೀವಿ, ಇದು ಮಾಡ್ತೀವಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಮಂತ್ರ ಬರುತ್ತೋ ಇಲ್ವೋ ಅದನ್ನ ಹೇಳಿ. ಪೂಜೆ ಮಾಡ್ತೀರಾ ಗೊತ್ತು,
ಹಾಂ ಹಾಂ
ಸಂಸ್ಕೃತದಲ್ಲಿ ನಿಮಗೆ ಬರುತ್ತೋ ಇಲ್ವೋ?
ಸ್ವಲ್ಪ ಕಲ್ತಿದ್ದೀವಿ ಅಷ್ಟೇ, ಜಾಸ್ತಿ ಇದು ಮಾಡಿಲ್ಲ.
ಹೌದಾ? ಈಗ ಒಂದು ಸ್ವಲ್ಪ ನಾವು ಯಾವುದೋ ಒಂದು ಇದು ಸಭೆಯಲ್ಲಿ ಪಾಲ್ಗೊಳ್ಬೇಕಾಗಿದೆ.
ಹಾಂ, ಸುಳ್ಳು ಯಾಕೆ ಹೇಳ್ಬೇಕು?
ಆಮೇಲೆ ನಾನು ಒಂದು ಸ್ವಲ್ಪ ನಿಮಗೆ ಮಾತಾಡ್ತೀನಿ ನಿಮ್ಮ ಹತ್ರ.
ಹಾಂ, ಓಕೆ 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 ಸ್ವಾಮಿ.
ಉಪಹಾರ ಉಪಹಾರ ಇದೆ, ನೀವು ಉಪಹಾರ ಮಾಡಿದ್ರಾ?
ಹ್ಞೂ ಆಯಿತು ಆಯಿತು.
ಏನು ತಿಂದ್ರಿ?
ಮೊಸರನ್ನ ಮಾಡಿದ್ವಿ, ನೈವೇದ್ಯ.
ಮೊಸರನ್ನ. ಅಮಾ ಪೌರ್ಣಮಿಯ ಯಾವತ್ತು? ಅಮಾವಾಸ್ಯೆನ ಪೌರ್ಣಮಿಯ ನೆಕ್ಸ್ಟು?
ನೆಕ್ಸ್ಟ್ ಭಾನುವಾರ ಇದೆಯಲ್ಲ.
ಭಾನುವಾರ ಇದೆಯಾ?
ಹಾಂ, ಭಾನುವಾರ ಪೌರ್ಣಮಿ ಅಮಾವಾಸ್ಯೆ ಇದೆ, ನೆಕ್ಸ್ಟು ಬಸವನ ಜಯಂತಿ ಬುಧವಾರ ಇದೆ.
ನೀವು ನೀವು ಒಬ್ಬರಿಗೆ ಒಂದು ಪೂಜೆ ಮಾಡ್ಬೇಕಲ್ಲ ಬಹ. ಇವ್ರು ಇಲ್ಲ ಇಲ್ಲ, ಇವ್ರು ರಂಗಸ್ವಾಮಿ ರಂಗಸ್ವಾಮಿ ಅನ್ನೋರ್ದು ಫ್ಯೂಚರ್ ತುಂಬಾ ಚೆನ್ನಾಗಿದೆ, ನಿಮ್ಮ ಫ್ಯೂಚರ್ ತುಂಬಾ ಚೆನ್ನಾಗಿದೆ, ಮುಂದಕ್ಕೆ ನೀವು ಒಳ್ಳೆ ವ್ಯಕ್ತಿ.
ಹಾಂ ಹೇಳಿ. ಹಾಂ ಹಾಂ ಸರಿ.
ಸಂಸ್ಕೃತದಲ್ಲಿ ಒಂದು ಯಾವ್ದನ ಒಂದು ಎರಡು ಮಂತ್ರಗಳು ಹೇಳಿ.
ಅಲ್ಲಿ ಬಂದಾಗ ಹೇಳ್ತೀವಿ ಬಿಡಿ, ಈಗ ಹೇಳಿ ಏನು.
ಎಲ್ಲಿಗೆ ಬಂದಾಗ ಸ್ವಾಮಿ? ಏನು ವಾಸುವರೇ ಇಂಥ ಪು ನೀವು ಇದು ಮಾಡ್ಕೊಂಡಿದ್ದೀರಾ?
ಹಾಂ
ಅಲ್ಲ, ಸಂಸ್ಕೃತದಲ್ಲಿ ಪ್ರಧಾನ ಅರ್ಚಕರಾಗಿದ್ದಾರೆ ದೇವ್ರಿಗೆ.
ಹಾಂ ಹೇಳಿ.
ಹಳ್ಳಿ ಕಡೆ, ಹಳ್ಳಿ ಕಡೆನಾ?
ಹೌದು ಹೌದು. ಇಲ್ಲ ಇಲ್ಲ, ಇಲ್ಲಿ ಹೆಬ್ಬೂರು.
Hebbur city, smart city.
ಹಾಂ ಹಾಂ ಹೆಬ್ಬೂರಲ್ಲಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಏನೋ ಬರಲ್ವಾ ಮಂತ್ರಗಳು?
ಮ ಇದು ಮಾಡ್ತೀವಿ, ಪೂಜೆ ಮಾಡುವಾಗ ಸ್ವಲ್ಪ ಇದು ಮಾಡಿ ಗೊತ್ತಿರೋ ಹೇಳ್ತೀವಿ, ಇದು ಮಾಡ್ತೀವಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಮಂತ್ರ ಬರುತ್ತೋ ಇಲ್ವೋ ಅದನ್ನ ಹೇಳಿ. ಪೂಜೆ ಮಾಡ್ತೀರಾ ಗೊತ್ತು,
ಹಾಂ ಹಾಂ
ಸಂಸ್ಕೃತದಲ್ಲಿ ನಿಮಗೆ ಬರುತ್ತೋ ಇಲ್ವೋ?
ಸ್ವಲ್ಪ ಕಲ್
ಎಲ್ಲ ನಾವು ಹೇಳಂಗಿಲ್ಲ, ದೇವಿನ ಆರಾಧನೆ ಮಾಡ್ಕೊಂಡಿದ್ದೀವಿ.
ಹಾಸನ ಹಾಸನ ಹತ್ರ ಅಂತಣ್ಣ.
ಹೌದಾ?
ಮಾತಾಡಬೇಕು ಅಂದು ಯಾರು ಅಂದರು ನಮ್ಮ ಸ್ವಾಮಿಗಳು ಅಂದೆ.
ಹಾಂ ಕೊಡು, ಮಾತಾಡೋಣ ಅದಕ್ಕೇನಂತೆ.
ಮಾತಾಡ್ ಹ್ಞೂ ಆಯಿತು ಸ್ವಾಮಿ, ಆಯಿತು, ಇದು ಕೊಡ್ತೀನಿ ನೋಡಿ, ತಗೊಳ್ಳಿ ಸ್ವಾಮಿ ಮಾತಾಡಿ.
ಹಾಂ
ಹಲೋ,
ಹಲೋ ಹೇಳಿ.
ನಮಸ್ತೆ, ಗುರುಭ್ಯೋ ನಮಃ.
ನಮಸ್ತೆ. ಹಾಂ ಹೇಳಿ.
ಸರ್ವಮಂಗಳ ಮಾಂಗಲ್ಯೆ
ಹಾಂ
ಶಿವೇ ಸರ್ವಾರ್ಥ ಸಾಧಿಕೆ. ಆ
ಹಾಂ ಆಯಿತು ಆಯಿತು ಸ್ವಾಮಿ.
ಶರಣ್ಯೇ ತ್ರ್ಯಂಬಕೆ ಗೌರಿ
ನಾರಾಯಣ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ ಅಲ್ವಾ?
ಹೌದು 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 ಹೌದು.
ಈಗ ನಾವು ಒಂದು ಚಂಡಿಕಾ ಯಾಗವನ್ನು ಮಾಡ್ತಿದ್ದೇವೆ ಸ್ವಾಮಿಗಳೇ.
ಹಾಂ
ನಿಮ್ಮ ಹೆಸರು ನಮ್ಮದೇ ಗೊತ್ತಾಗ್ಲಿಲ್ಲ.
ಹಾಂ ರಂಗಸ್ವಾಮಿ ಅಂತ.
ರಂಗಸ್ವಾಮಿ. ನಿಮ್ಮ ರಾಶಿ ನಕ್ಷತ್ರ ಏನಾದ್ರು ತಿಳಿದಿದೆಯಾ ನಿಮಗೆ?
ಹಾಂ, ತುಲಾ ರಾಶಿ.
ತುಲಾ ರಾಶಿ.
ಹಾಂ.
ಯಾವ ನಕ್ಷತ್ರ?
ನಕ್ಷತ್ರ ಮರ್ತ್ಬಿಟ್ಟಿದ್ದೀನಿ.
ಅಲ್ಲ ಸ್ವಾಮಿ, ನೀವೇ ಒಬ್ಬ ದೇವಿ ಆರಾಧಕರಾಗಿ.
ಹೌದು ಹೌದು ಹೌದು.
ಅಲ್ಲ ಅಲ್ಲ, ನೀವು ಇದನ್ನ ತಿಳ್ಕೊಳ್ಳಿ, ನೀವೇ ದೇವಿ ಆರಾಧಕರಾಗಿ ಈಗ ನಿಮ್ಮ ನಕ್ಷತ್ರ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಜನ ನಿಮ್ ನಂಬಿ ಹೇಗ್ ಬರ್ತಾರೆ ದೇವಸ್ಥಾನದ ಹತ್ರ?
ಹಾಂ ಹಾಂ, ಹೇಳಿ. ಹೌದು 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 ಹೌದು.
ಅಲ್ವಾ? ಅಲ್ಲ, ನೀವೇ ಒಂದ್ ಸ್ವಲ್ಪ ಇದನ್ನ ಯೋಚನೆ ಮಾಡಿ. ನೀವು ಒಬ್ಬ ದೇವಿ ಪೂ- ಪೂಜಿಸ್ತಾ ಇದ್ದೀರಲ್ವಾ?
ಹಾಂ, ಹೌದೌದು.
ಯಾವ್ದ್ ನಾನು ಹೇಳ್ತೀನಿ ಕೇಳಿ, ನೀವು ಪೂಜಿಸ್ತಕ್ಕಂಥ ದೇವರು ದೊಡ್ಡಮ್ಮ.
ಹೌದು, ದೊಡ್ಡಮ್ಮ ಚಿಕ್ಕಮ್ಮ.
ದೊಡ್ಡಮ್ಮ ಚಿಕ್ಕಮ್ಮ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಹಾ, ನೀವು ದೊಡ್ಡಮ್ಮ ಚಿಕ್ಕಮ್ಮ ಅಂತ ತಾಯಿ ಅಂತ ಪೂಜಿಸ್ಕೊಂತ ನೀವು ಪೂ ಆರಾಧಕರು.
ಹೌದು.
ಆ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರು ಬೇರೆ ಆಗಿದ್ದೀರಿ ನೀವು.
ಹೌದು.
ನಿಮ್ಮ ನಾಕ್ಷಿ ರಾಶಿ ನಕ್ಷತ್ರ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಇನ್ನು ಬಂದಿರೋ ಜನಕ್ಕೆ ನೀವೇನ್ ಮಾಡ್ತೀರಾ? ಏನ್ ಒಳ್ಳೇದ್ ಮಾಡ್ತೀರಾ? ಆನ್ಸರ್ ಮೀ ಆನ್ಸರ್ ಮಾಡಿ.
ಅಲ್ಲ, ನಾವು ಅದು
ಏನಕ್ಕೆ ನೀವು ಆನ್ಸರ್ ಮಾಡ್ತಾ ಇಲ್ಲ?
ಓ, ಅದು ಗೊತ್ತು.
ಗೊತ್ ಗೊತ್ತು ಅಲ್ಲ, ನೀವು ಮಾತಾಡ್ಬೇಕು ನಿಮ್ಗೆ.
ಹಾಂ, ಹೌದು, ಹೇಳಿ.
ಹಾ, ನಿಮ್ಮ ರಾಶಿ ನಕ್ಷತ್ರನೇ ಗೊತ್ತಿಲ್ಲ ಅಂದ್ರೆ ಬಂದಿರೋ ಜನಕ್ಕೆ ನೀವೇನು ದೇ- ನೀವು ಒಳ್ಳೇದ್ ಮಾಡ್ತೀರಾ? ಏನು ನೀವು ಅರ್ಚನೆ ಮಾಡ್ತೀರಾ? ಅರ್ಚನೆ ಮಾಡ್ತೀರಾ ದೇವ್ರಿಗೆಲ್ಲ?
ಹ್ಞೂ, ಮಾಡ್ತೀವಿ. ಅದು ಅವ್ರ ಆಸೆ ಮುಖಾಂತರ ಇದು ಮಾಡಿ ನಾವು ಮಾಡ್ತೀವಿ.
ಹೇಳಿ, ಒಂದು ಮಂತ್ರ ಹೇಳಿ ಸ್ವಾಮಿ. ಅಲ್ಲ ಸ್ವಾಮಿ, ಒಂದು ಮಂತ್ರ ಹೇಳಿ.
ಹಾಂ.
ಎಲ್ಲಿದ್ಯೋ?
ಮೈಸೂರು.
ಯಾಕೋ?
ಕೆಲ್ಸ ಇತ್ತು.
ಯಾವಾಗ ಹೋದೆ?
ಈಗ ಜಸ್ಟ್ ಬಂದೆ.
ಏನ್ ಕಲ?
ಏನು ಯಾರನ್ನ ಮೀಟ್ ಮಾಡ್ಬೇಕಿತ್ತು.
ಏನ್ ಮೀಟ್ ಏನ್ ಸ್ಮಗ್ಲಿಂಗ್ ಗಿಗ್ಲಿಂಗ್ ಮಾಡ್ತೀಯನೋ ಬೆಂಗಳೂರಾಗ?
ಏ ನಿನ್ ಬಾಯಿಗೆ
ಆ
ಸ್ಮಗ್ಲಿಂಗ್ ಅಂತ ಯಾರೋ ಮೀಟ್ ಮಾಡೋ ಮೀಟ್ ಮಾಡ್ಬೇಕಿತ್ತು ಬಂದೆ. ಏನ್ ಎಲ್ಲ ಹೇಳ್ಬೇಕಾ?
ಏ- ಓ
ಏನು ಬೆಳಿಗ್ಗೆ ಎದ್ದು ಅಲುಜ್ದೆ ತಿಂದೆ ಹೇತ್ತೆ ಅದೆಲ್ಲಾನೇ ಅಪ್ಡೇಟ್ ಮಾಡ್ಬೇಕಾ?
ಓ ನಿಗುರ್ಕಂಡ್ ಅಲ್ಲಿ ಓ ನಾಳೆ ಚಿಗುರ್ಕಂಡ.
ಹಾ, ಹೇಗೆ?
ನಾವು ಏನ್ ಹಿಂಗ್ ದುರಂಕರಂಗ್ ಮಾತಾಡ್ತೀಯ?
ದೂರಂಕಾರ ನಮ್ಗೆ ಇಲ್ಲ ಬಿಡು, ಹುಟ್ಟಾಗ್ಲಿಂದ ಬಂದಿಲ್ಲ, ಬರೋದು ಇಲ್ಲ.
ಮತ್ತೀಗೇನು ನಿಂಗೆ ಅಪ್ಡೇಟ್ ಮಾಡ್ಬೇಕಾ? ಏನ್ ಹಿಂಗ್ ಮಾತಾಡ್ತೀಯ? ಫ್ರೆಂಡ್ಶಿಪ್ಪಿಗೆ ಬೆಲೆ ಇಲ್ವಲ್ಲ? ಅಕಸ್ಮಾತ್ ನೀನು ಹೋಗಿರ್ತೀಯ ಅನ್ಕೊ ಮೈಸೂರಿಗೆ, ಹೋಗ್ಬಿಟ್ಟು ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಕಳ್ಳು ಪ
ಹ್ಮ್ ಹ್ಮ್ ಥು, ನಿನ್ ನಿನ್ ಬಾಯಿ ನಾಕತೆಗಿ. ಇಲ್ಲಿ ಈಗ ತಾನೇ ಯಾವನೋ ಗುತ್ಕೊಂಡ್ ಹೋದ, ನೀನು ಹಂಗೆ ಹೇಳ್ತಿದ್ಯಲ್ಲ. ಈಗ ತಾನೇ ಯಾವನ ಸವರ್ಕೊಂಡ್ ಹೋದ ಸ್ಕೂಟಿಲಿ.
ಹಾ,
ಈಗ ತಾನೇ ಯಾವನ ಸವರ್ಕೊಂಡ್ ಹೋದ, ನೀನ್ ಹಂಗೆ ಹೇಳ್ತೀಯಲ್ಲ ಹೇಳು ಅಂತ.
ಯಾರಿಗೆ?
ನನಗೆ.
ಅಲ್ಲ ಕಣೋ, ಈಗ ನೀನು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಡ್ತೀಯ ಅನ್ಕೋ, ಇಲ್ಲ ಒಂದ್ ಕೈಯ ಕಾಲ ಮುರ್ದೋಯ್ತು ಅನ್ಕೋ, ನಾವ್ ತಾನೇ ಬರೋದು.
ಹ್ಮ್ ಏನ್ ನೀನು ಎಂತ ಮಾತಾಡ್ತೀಯ ಶುಕ್ರವಾರ?
ಡೇ ಮಾತಾಡಕ್ ಶುಕ್ರವಾರ ಆದ್ರೆ ಮಂಗಳವಾರ ಆದ್ರೇನು?
ಆ
ಹಂಗೆಲ್ಲ ಆಗಲ್ಲ ಬಿಡು.
ಅಲ್ಲ ಕಣೋ, ಮತ್ ನೀನು ರೋಡಾಗ ಎಣೆ ಸತ್ತೋಗಿರ್ತೀಯ ಅನ್ಕೋ.
ಮತ್ತೆ ಮತ್ತೆ ಅದನ್ನೇ ಹೇಳ್ತಿಯಲ್ಲ, ಅದು ಬಿಟ್ಟು ಏನಾರು ಬೇರೆ ಏನಾರು ಹೇಳು.
ಮತ್ತೆ ಏನ್ ಅಪ್ಡೇಟ್ ಮಾಡ್ತೀಯ ಏನು ಹಂಗೆ ಹಿಂಗೆ ಏನು ದುರಾಂಕಾರ ಅಲ್ಲಿ ನಿನ್ಗೆ?
ಇಲ್ಲ.
ಬೆಂಗಳೂರಾಗ ಹೋಗಿ ಎರಡು ಕಾಸು ಸಂಪಾದನೆ ಮಾಡ್ತಿದ್ದಂಗ ಅಲ್ಲಿ ದುರಾಂಕಾರ
ಇಲ್ಲ.
ನಿಂಗ್ ನೋಡಲ್ಲ ಅಮ್ಮನಕ್ಕೆ ಇಷ್ಟಲ್ಲೇ ಮತ್ತೆ ಏನಾನ ಮಾಡ್ಸಿ ಕೈಯ ಕಾಲ ಬಿದ್ದಂಗ ಮಾಡ್ತೀನಿ.
ನನ್ಗೇನಕ್ ಮಾಡಿಸ್ತೀಯ? ನಿಮ್ದೇನಾರು ಆಸ್ತಿ ಬರ್ಸ್ಕೊಂಡಿದೀನ?
ಆ
ನಿಮ್ದೇನಾರು ಆಸ್ತಿ ಬರ್ಸ್ಕೊಂಡಿದೀನ?
ಏ ಮತ್ತೆ ಈಗ ತೊಡಿಗ್ ಬರ್ಕೋಣ, ನಮ್ಗೆ ಇಲ್ಲ.
ಮತ್ತೆ ಯಾವಾಗ ನನ್ ಕೈ ಯಾಕೆ ಬಿದೋಗಂಗ್ ಮಾಡ್ತೀಯ?
ಮತ್ತೆ ದುರಾಂಕಾರ ಏನಕ್ಕೆ ಮಾತಾಡ್ತಿರೋದ್ ನೀನು?
ಆಯ್ತು ಬಿಡು, ಹೇಳಲ್ಲ ಇನ್ನು.
ಹಾ
ನೀನ್ ಹೇಳಲ್ಲ ಬಿಡು.
ಅಲ್ಲ ಕಣ, ದುರಂಕಾರಗೆಲ್ಲ ಮಾತಾಡ್ತಿರೋದ್ ನೀನು?
ಆಯ್ತು, ಇಲ್ಲ ಬಿಡು, ಬಿಡ್ತು ಬಿಡ್ತಾನು.
ಹಾ
ಬಿಡ್ತು ಬಿಡ್ತಾನು.
ಬಿಡ್ತು ಬಿಡ್ತು ಅಂತೀನಿ.
ಹ್ಮ್ ಫಸ್ಟ್ ಅನ್ನು, ಆಮೇಲೆ ಇನ್ ಮಾತಾಡ್ತೀನಿ. ಬಿಡ್ತು ಬಿಡ್ತು ಅನ್ನು.
ಗಣೇಶನ್ಗೆ ಹನ್ನೊಂದ್ ದಿವ್ಸಕ್ ಬಿಡೋದು.
ಬಿಡ್ತು ಬಿಡ್ತು ಅನ್ನು ಫಸ್ಟ್.
ಬಿಡ್ತು ಬಿಡ್ತು.
ಹ್ಮ್ ಹಳ್ಳಿ ಮರ ಪಟ್ಟ ಅಂತ.
ಗಣೇಶ್ ಆ
ಹಳ್ಳಿ ಮರ ಪಟ್ಟ ಅಂತು.
ಹಳ್ಳಿ ಮರ ಪಟ್ಟಂತು.
ಹ್ಮ್
ಬಿಡ್ತು ಬಿಡ್ತು ಹಳ್ಳಿ ಮರ ಪಟ್ಟಂತು.
ಹ್ಮ್
ಇದು ಅಲ್ಲ ಗಣೇಶ ಪೂಜೆಗೆ ಚರ್ಪ್ ಏನ್ ಮಾಡಿಸ್ತೀಯ?
ಹ್ಮ್ ಏನಾರ ಮರ್ಸಿ ನನ್ನೇ ಕೇಳ್ತೀರಾ?
ಅಲ್ಲ ಕಣ, ನೀನ್ ಏನ್ ಮಾಡಿಸ್ತೀಯ ನಿನ್ ಕಡೆಯಿಂದ? ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿಸ್ತೀಯ, ಕೇಸರಿ ಬಾತ್ ಮಾಡಿಸ್ತೀಯ, ಚೌಚೌ ಬಾತ್ ಮಾಡಿಸ್ತೀಯ, ಪಲಾವ್ ಮಾಡಿಸ್ತೀಯ, ಪುಳಿಯೋಗರೆ ಮಾಡಿಸ್ತೀಯ, ಟೊಮಾಟೊ ಬಾತ್ ಮಾಡಿಸ್ತೀಯ?
ಕಡ್ಲೆಪುರಿ. ಏ ಒಂದೇ ಹೌದು ಮಾತಾಡ್ತೀಯಲ್ಲ, ನಿಧಾನಕ್ ಮಾತಾಡು.
ಆ
ಉಪ್ಪಿಟ್ಟು ಪುಳಿಯೋಗರೆ ಅಂತ ಒಂದೇ ಸತಿ ಹೇಳ್ತಿಲ್ಲ.
ಅಲ್ಲ ಕಣೋ, ಗಣೇಶನ್ ಬಿಡ್ಬೇಕಾರೆ ಇಡ್ಲಿ ವಡೆ ಪೂರಿ ಬಾತ್ ಹಿಂಗಿ ಬಾತ್ ಹಿಂಗಿ ಬಾತ್ ಬಾತ್ ಪಲಾವ್ ಚಿಂಗಿ bath, north Indian south Indian vada paratha ಚಿಂಗಿ rice ಗಿಲೈಸ್ rice ಆಲೈಸ್ rice rice dal rice ಗುಲಾಯ್ಸ್.
ಹ್ಮ್ ಹ್ಮ್ ಥೂ. ತೊಳ್ಳು ಅರ್ಥ ಆಗ್ಲಿಲ್ಲ ಅಲ್ಲಿ ನೀನ್ ಹೇಳಿದ್ದು.
ಮತ್ತೆ
ಬಾಯ್ಸ್ ಬಾಯ್ಸ್ ಗಾಯ್ಸ್ ಅನ್ಕೊಂಡ್.
ಅವ್ರಿಗೂ ಬರ್ಲಿಲ್ಲ, ಗಣೇಶನ್ ಕಾಸು ಕೊಡ್ಲಿಲ್ಲ, ನೀನ್ ಆಗ್ತಿಯಲ್ಲ.
ಪುನಃ ಯಾಕೆ ಹಿಂಗ ಅನಿಷ್ಟ್ ಮಾತಾಡ್ತೀಯ ಅನ್ನೋದೇ ಗೊತ್ತಾಯ್ತಲ್ಲ ನಂಗೆ.
ಮತ್ತೆ ಪ್ರಸಾದ ಮಾಡ್ಸು.
ಏನ್ ಮಾಡ್ತಾನೆ?
ನೀ
ಕಡ್ಲೆಪುರಿ.
ಕಡಲೆಪುರಿ ನೀ ಹಣದ ಮೇಲೆ ಹಾಕೊಂಡು ಹೋಗಕ.
ಓ, ಏನಂದ್ರೆ ಏನಾದ್ರು ಒಂದ್ ಮಾತಾಡ್ತೀಯಲ್ಲ ಹೇಳು.
ಮತ್ತೆ ಕಡಲೆಪುರಿ ಯಾರು ಕೂಡ ಕರ್ಕೊಂಬರೋಣ? ಕಡಲೆಪುರಿ ಈ ಕಾಲದಾಗ ಯಾರು ತಿಂತಾರೆ?
ಕಡ್ಲೆ ಕಡ್ಲೆಪುರಿ.
ಅದೇ ಯಾರ್ ತಿಂತಾರಲ್ಲ, ಯಾರ ಇಸ್ಕೊಂತಾರೆ ಈ ಕಾಲದಾಗ್ಲೇ ಕಡಲೆಪುರಿನ?
ಇವಾಗ ಕ- ಕೈಗೆ ನೀರ್ ಮಾಡ್ಕೊಳ್ಳೋದು.
ಹಾ.
ಕೈಗೆ ನೀರ್ ಮಾಡ್ಕೊಂಡು ಕಡಲೆಪುರಿ ಕೊಡೋದು. ಕೈಯಲ್ಲಿ ಹಸಿ ಕಡಲೆ ಕಡಲೆಪುರಿ ಉಳ್ಕೋತವೆ.
ಹಾ.
ಅವ್ರಿಗೂ ಒಂದ್ ಸ್ವಲ್ಪ ಬರ್ತವೆ, ಆಗ ಎಲ್ರಿಗೂ ಆಯ್ತದೆ. ಒಂದ್ ಒಂದ್ ಹತ್ತು ಸೇರು ತಂದ್ರೆ ಸಾಕು.
ಮೀಟ್ರ್ ಕುಡ್ದವ್ ನೀನು, ನೀನ್ ಸರಿಯಾದ ನೀನ್ ಸರಿಯಾದ ಮೀಟ್ರ್ ಕುಡ್ದವನು.
ಹಾ, ಯಾಕೆ ಏನೇನೋ ಮಾತಾಡ್ತಿಯಲ್ಲ, ಐಡಿಯಾ ಕೊಟ್ರೆ?
ಅಲ್ಲ ಕಳ್ಳ, ಕೈಗೆ ನೀರ್ ಮಾಡ್ಕೊಂಡು ಪು- ಪುರಿ ಕೊಟ್ರು ಅರ್ಧ ಅವ್ರ ಕೈ ಕೊಡೋದು, ಅರ್ಧ ಉಳ್ಕಂತವೆ.
ಹ್ಮ್.
ಅಂತ ಪ್ರಸಾದ ಏನ್ ಏನ್ ಕಾಲ ಮಾಡಿಸ್ತೀಯ ಮತ್ತೆ ಈಗ ನಾಲ್ಕು ಜನಕ್ಕೆ ಅದ್-
ಎಲ್ರಿಗೂ ಕೊಡ್ಬೇಕಲ್ಲ, ಇಡೀ ಊರಿಗೆ ಕೊಡ್ಬೇಕಲ್ಲ. ಇಲ್ಲ ಮನೆ ಮಠ ಮಾರ್ಕೋಬೇಕಾಯ್ತದೆ.
ಲೇ ಲೇ, ನಿನ್ ಮನೆ ಮಠ ಮಾರ್ಕೊ ಅಂತ ಹೇಳಿರೋಲೆ ಅದಕ್ಕೆ.
ಅದ್ ಯಾರಿಗೂ ಗೊತ್ತಾಗಲ್ಲ. ನಮ್ಮೂರಲ್ಲಿ ಪೂಜಾರಿ ಹಂಗೆ ಮಾಡೋದು.
ಹಾ.
ನಮ್ಮೂರಲ್ಲಿ ಪೂಜಾರಿ ಹಂಗೆ ಮಾಡೋದು.
ಹಾ.
ಕೈಗೆ ನೀರ್ ಹೆಚ್ಕೊಬಿಟ್ಟು ಕಡಲೆಪುರಿ ಕೊಟ್ರೆ ಕೈಗೆ ಹುಸಿ ಹೋಗುತ್ತೆ ಅವ್ರಿಗೆ. ಒಂದ್ ಸ್ವಲ್ಪ ಇ- ನಮ್ಮೂರು.
ಯಾವ ಪೂಜಾರಿ? ನಮ್ಮೂರಾಗ ಯಾರಲ್ಲ?
ನಮ್ಮೂರು.
ಅದೇ ಯಾವ ಊರಾಗೆ?
ಲಿಂಗರಾಜಣ್ಣ.
ಲಿಂಗರಾಜಣ್ಣ.
ಹ್ಮ್.
ಅದೇ ಮಾರಮ್ಮ ದೇವಸ್ಥಾನ ಪೂಜಾರಿ ಲಿಂಗರಾಜಣ್ಣನ?
ಹ್ಮ್ ಹ್ಮ್.
ಹಾ.
ಕೈ ಕರ್ಬುರಿ ಕಡಲೆಪುರಿಗೆ ಕೈ ನೀರ್ ಹೆಚ್ಕೊಳ್ಳೋದು, ಕೊಡೋದು, ಇಡೀ ಊರಿಗೆ ಕೊಡ್ಬೋದು.
ಹಾ ಹಾ ಹಾ.
ಹ್ಮ್, ನಾವ್ ಹಂಗೆ ಮಾಡೋದು ನೋಡು.
ಹೌದ್.
ಕಡಲೆಪುರಿ ತಗೊಡ್ತೀನಿ ಹತ್ತು ಸೇರು.
ಹಾ.
ಹ್ಮ್.
ಏ ಪೂಜೆ ಆತರ ಬೇಡ ಕಣೆ, ಮಾಡಿದ್ರೆ ಏನನ ಪ್ರಸಾದ ಏನನ ಮಾಡ್ಸನ.
ಹ್ಮ್.
ಏನನ ಒಳ್ಳೆ ಪ್ರಸಾದ ಮಾಡ್ಸಲಿ, ಏನ್ ಬಿರಿಯಾನಿ ಏನನ. ಏ
ಸ- ಏ- ಏನ್ ಊರ ಊರಲ್ಲಿ ನಾನು ಒಬ್ನೇ ಹಿಂಗ್ ಇರೋದು ಅಲ್ಲಿ, ಬೇರೆ ಯಾರು ಇಲ್ವಾ ಅಲ್ಲಿ?
ಏ ಬಿರಿಯಾನಿ ಬೇಡ ಬಿಡು ಗಣೇಶಂಗೆ.
ಏನ?
ಬಿರಿಯಾನಿ ಮಾಡ್ಸನಂತೆ, ಬೇಡ ಬಿಡು ಗಣೇಶಂಗೆ.
ಮೆಟ್ ಮೆಟ್ನಲ್ಲಿ ಹೊಡಿತಾರೆ ಊರ್ ಜನ. ಹಬ್ಬದ ದಿನ ಬಿರಿಯಾನಿ ಮಾಡ್ಸಿದ್ರೆ ಚರ್ಬುಗೆ.
ಹಾ. ಬೇಡ ಬೇಡ ಬಿಡು.
ಹ್ಮ್.
ಹಾ, ಇದು ಏನಪ್ಪಾ, ನಾವು ಇಲ್ಲಾಂದ್ರೆ ಇದ್- ಇದು ಮಾಡ್ಕೊಡ ಅಂತಿದ್ವಿ ಕಣ, ಪರೋಟನು.
ಹ್ಮ್.
ಇದು ಪಾಲಕ್ ಪನ್ನೀರು.
ಹ್ಮ್.
ಅದ್ ಮಾಡಿಸ್ಬಿಡೋಣ.
ಖರ್ಚು ಎಷ್ಟಾಯ್ತದೆ ಗೊತ್ತಾ?
ಎಷ್ಟಾಗೈತೆ?
ಹ್ಮ್, ಮನೆ ಮಠ ಮಾರ್ಕೋಬೇಕಾಯ್ತದೆ ಇಡೀ ಊರೊಳಗೆ.
ಏ ಸಿ ಪಿನೋ ಇದು ಸೈಲನ್ ಪರೋಟನೋ ಕೆ ಪಿ ಏನಾನ ಮಾಡಿಸಿ,
ಭಕ್ತರೆಲ್ಲ ಬರ್ತಾರೆ. ಹ್ಮ್.
ಇಲ್ಲ ಅಂದ್ರೆ ರಮಾಲ್ ರೋಟಿ ಏನಾನ ಮಾಡಿಸಿ, ಪಾಲಕ್ ಪನ್ನೀರ್ ಮಾಡಿಸ್ಬಿಡೋಣ ಅಂತ ನನ್ನೊಂದು ಇದು.
ನೀ ಮದ್ವೆ ಮಾಡ್ತಿದ್ಯಾ ಇಲ್ಲ ಗಣಪತಿಗೆ ಚರ್ಪ್ ಕೊಡ್ತಿದ್ಯಾ?
ಏ, ಗಣಪತಿ ಕಣೋ ಲೇ.
ಮತ್ತೆ ಈಗ ಹೇಳದ್ ಕೇಳು.
ಹ್ಮ್.
ಕಡಲೆಪುರಿ ಅದ್ ಬೇಡ ಅಂತ ಅಂದ್ರೆ ಚರ್ಪು ಇದು ಅವಲಕ್ಕಿ.
ಹಾ ಹಾ ಹಾ.
ಅವಲಕ್ಕಿ ಒಂದ್ ಸಣ್ಣದ ಒಂದ್ ಸ್ಪೂನ್ ತಗೊಬಿಟ್ಟು ಕೊಡ್ಕೊಂಡ್ ಬರ್ಬೋದು.
ಓಹೋ.
ಹ್ಮ್, ತುಪ್ಪ ಹಾಕಿ.
ಸ್ಪೂನು?
ಹ್ಮ್.
ಲೇ, ಸ್ಪೂನ್ ಆಗಿ ಎಷ್ಟೆಲ್ಲ ಕೊಡ್ತೀಯಾ?
ಪ್ರಸಾದ ಏನ್ ಅದು ಊಟ ಕೊಡ್ತಿದೀವ, ಪ್ರಸಾದ ತಾನೆ. ಪ್ರಸಾದ ಅಂದ್ರೆ ಎಷ್ಟ್ ಬರ್ತದೆ?
ನಾ ಊಟ ಹಾಕೋಣ ಅಂತ ಹೇಳ್ತಿರೋದ್ ಕಣೋ, ಊಟ ತರ ಅಲ್ಲ, ಊಟನೇ ಹಾಕಣ.
ಹ್ಮ್ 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 ಮನೆ ಮನೆಗೆ ಫಂಡ್ ದುಡ್ಡು ಎತ್ತಿದ್ರ ಆಗೋದಿಲ್ವಾ?
ಏನೋ ಏ ಹಂಗ ಲೇ ಆ ತರ ಮಾಡಿ.
ಈಗ ನೀನ್ ಎಷ್ಟ್ ಕೊಡ್ತೀಯ ಹೇಳು?
ಹಾ.
ನೀನ್ ಎಷ್ಟ್ ನೀನ್ ಎಷ್ಟ್ ಕೊಡ್ತೀಯ?
ಹಾ, ನೂರೈವತ್ತು.
ನೂರೈವತ್ತು?
ಹ್ಮ್.
ಪೆಟ್ರೋಲ್ ಚಾರ್ಜ್ ಹೋಗೋದಿಲ್ಲ ಹೋಗ್ತಾರದಕ್ಕೆ ಸಿಟಿಗೆ ಹೋಗಿ.
ನಿಮಗೆ ನೀನ್ ಹಾಕೋ.
ನನ್ಗೆ ನಾನೇ ಬರ ಈ ಎಲ್ರು ಇವು ನೀನು ನೂರೈವತ್ತು ರೂಪಾಯಿ ಹಾಕ್ಬಿಟ್ಟು ನಾನು ಮಿಕ್ಕಿದ್ ನಾನ್ ಹಾಕನ? ನಾನೆಷ್ಟ್ ಹಾಕ್ಬೇಕು?
ಆಮೇಲೆ ಅವನ್ ತಾವೆಲ್ಲ ರವಿ ತಪ್ಪಿಸ್ಕೋ, ಪ್ರವೀಣ್ ಅಂತ ತಪ್ಪಿಸ್ಕೋ.
ನೀನೇ ಕೇಳು ಅವ್ರ ಹತ್ರ, ನಾನೇ ಕೇಳದ್. ಅವ್ರು ಕೊಟ್ಟಿರೋದೇ ಕೊಟ್ಟಿಲ್ಲ ಇನ್ನ.
ಹಾ.
ಅವ್ರು ಕೊಟ್ಟಿರೋದೇ ಕೊಟ್ರೆ ಕೊಡಲ್ಲ ಅವ್ರು.
ಎಷ್ಟ್ ಕೊಟ್ಟಿದ್ಯಾ?
ಅವ್ರು ಕಂಡಿದ್ ಬಿಡುದು ಮುಂಡೆದಯ್ಯ ನಂಗೆ. ಒಂದ್ಸ ಇನ್ಕಮಿಂಗ್ ಅವ್ರದ್ದು, ಔಟ್ ಗೋಯಿಂಗ್ ಇಲ್ಲ.
ಲಿಂಗರಾಜನ ಎಷ್ಟು ಕೊಟ್ಟಿದ್ಯಲ್ಲ?
ಹ್ಮ್.
ಲಿಂಗರಾಜನಿಗೆ ಎಷ್ಟು ಕೊಟ್ಟಿದ್ಯಾ?
ನಿಂಗರಾಜಣ್ಣ.
ಅದೇ ಮಾರಮ್ಮನ ದೇವಸ್ಥಾನ.
ನಿಂಗ್ರ ಸ್ವಾಮಿಗಳು ಅನ್ನು ಬಾಯಿ ಬಿದ್ದೋಯ್ತೈತ್ ನಿಂಗೆ.
ಹಾ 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 ರಾಮ್ಗಳು ತಪ್ಪಾಯ್ತು ತಪ್ಪಾಯ್ತು.
ಹ್ಮ್.
ಹಾ ಹಾ.
ಹದಿನೈದು ಸಾವಿರ.
ಹದಿನೈದು ಸಾವಿರ.
ಹ್ಮ್.
ಹಾ, ಇವರು
ಯಾರು?
ಆ ಒಂದು ರವಿಗೆ, ಪ್ರವೀಣಂಗೆ?
ಐದ್ ಸಾವಿರ. ಯುಗಾದಿ ಹಬ್ಬದ ದಿನ ಹತ್ತು ಸಾವಿರ.
ಯುಗಾದಿ ಹಬ್ಬದ ಹತ್ತು ಸಾವಿರ.
ಹ್ಮ್.
ಹಾ.
ಅಷ್ಟೇ.
ಏನಕ್ಕೆ ಕೊಟ್ಟಿದ್ದಲ್ಲ ಅಷ್ಟೊಂದು ಯುಗಾದಿ ಹಬ್ಬದ ದಿವಸ?